ಇದು ದ್ವಾಕಿ ರಿವರ್ ಅಂತ ಇರುತ್ತೆ. ಇದು ಬಾಂಗ್ಲಾದೇಶದ ಗಡಿಗೆ ಹತ್ತಿಕೊಂಡೇ ಇದೆ. ಇಲ್ಲಿ ಬಾಂಗ್ಲಾದೇಶದ ಗಡಿಯನ್ನು ನಾವು ಹತ್ತಿರದಿಂದ ನೋಡ್ಬೋದು. ಈಗ ನಾವು ಇದರಲ್ಲಿ ಬೋಟಿಂಗ್ ಮಾಡ್ತಾ ಇದ್ದೀವಿ. ಈ ಬೋಟಿಂಗ್ನಲ್ಲಿ ಸುತ್ತಲೂ ಕಲ್ಲಿನ ಗುಡ್ಡ ಆವರಿಸಿಕೊಂಡಿದೆ. ಅದ್ರ ಮೇಲೆ ಕಾಡು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಮೇಲೆ ಬ್ರಿಡ್ಜ್, ಬ್ರಿಡ್ಜ್ ಕೆಳಗೆ ನಾವು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಇದು. ಓ, ಕಲ್ಲು ನಮ್ಮ ಹತ್ರನೇ ಇದೆ. ಇಷ್ಟು ಹತ್ರ ಕಲ್ಲು ಹತ್ರ ನಾವು ಪಾಸ್ ಆಗ್ತಾ ಇದ್ದೇವೆ. ಹಾಂ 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 ಕ್ರಿಸ್ಟಲ್ ನೋಡಿ, ನದಿ ಕೆಳಗಿನ ಎಲ್ಲ ನೋಡಿ. ಕಲ್ಲು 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 ಯಾವ ರೀತಿ ಯಾವ ಪ್ರಮಾಣದಲ್ಲಿದೆ. ಹೆಚ್ಚು ತಿರುಗಬೇಡ ಅಂತ ಹೇಳ್ತಾ ಇದ್ದಾರೆ ಅವರು ಬೋಟ್ನವರು. ನೋಡಿ, ಹಾ ಕಾಡು, ಎಂಥ ಕಾಡು, ಎಂಥ ಅದ್ಭುತ. ಹಾಗೆ ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನಮ್ಮ ಈ ರಿವರ್. ಇಲ್ಲೇ ಬಾಂಗ್ಲಾದೇಶದ ಗಡಿ ಬರ್ತದೆ. ಅಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆ. ಆ ಬ್ರಿಡ್ಜ್ ಕೆಳಗೇನೆ ನಾವೀಗ ಪಾಸ್ ಆಗೋದು. ಕೆಲಸ ಮೇಲೆ ಹೆಂಗೆ ಕೆಲಸ ನಡೆದಿದೆ ನೋಡಿ, ಎಷ್ಟು ಮೇಲೆ ಕೆಲಸ ನಡೆದಿದೆ. ತುಂಬ ಚೆನ್ನಾಗಿದೆ. ಗಿಡಗಳ ಸಾಲು ಸಾಲು ಮರಗಳು, ಕಾಡು, ಹಾಗೆ ಅದೇ ಗೋಡೆ ಕಟ್ಟದಂಗಿದೆ. ಅದರ ತಿಳಿಯಾದ ನೀರು, ತುಂಬ ತಿಳಿಯಾದ ನೀರು. ಕೆಳಗಿನ ಕ್ರಿಸ್ಟಲ್ಗಳೆಲ್ಲ, ಕಲ್ಲುಗಳೆಲ್ಲ ಕಾಣಿಸ್ತವೆ. ಅದಕ್ಕೆ ಇದಕ್ಕೆ ಕ್ರಿಸ್ಟಲ್ ರಿವರ್ ಅಂತಲೂ ಹೇಳ್ತಾರೆ, ಕ್ರಿಸ್ಟಲ್ ಕಾಣೋ ರಿವರ್ ಅಂತಲೂ ಹೇಳ್ತಾರೆ. ಬೋಟಿಂಗ್ ಅಂತೂ ತುಂಬ ಸಖತ್ತಾಗಿದೆ. Okay, thank you.